ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ಗೆಳೆಯರೇ, ಇವತ್ತು ಜ್ಯೋತಿಷ ವಿಚಾರದಲ್ಲಿ ಈ ಮಿಥುನ ರಾಶಿಯಲ್ಲಿ ಯಾವ ಯಾವ ಗ್ರಹಗಳು ಹೆಚ್ಚು ಬಲವಾಗ್ತದೆ, ಯಾವ ಗ್ರಹಗಳಿಂದ ಹೆಚ್ಚು ಶುಭಯೋಗನ ಪಡ್ಕೋಬೋದು, ಅದು ಎಷ್ಟನೇ ಮನೆ ಆಗಿರಬೇಕು ಅಂತ ಸಂಪೂರ್ಣ ಮಾಹಿತಿ ತಿಳಿಸ್ಕೊಡ್ತೀನಿ. ಆಲ್ರೆಡಿ ನಾನು ಸುಮಾರು ಐದಾರು ರಾಶಿಗಳ ಬಗ್ಗೆ ನಿಮ್ಗೆ ಆಲ್ರೆಡಿ ತಿಳಿಸ್ಕೊಟ್ಟಿದ್ದೀನಿ. ಮೇಷ, ವೃಷಭ ಮತ್ತು ಸಿಂಹ, ಕುಂಭ, ತುಲಾ, ವೃಶ್ಚಿಕ ಎಲ್ಲ ರಾಶಿಗಳ ಒಂದು ಗ್ರಹಗಳ ಬಲ ವಿಚಾರಗಳ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಇವತ್ತು ಮಿಥುನ ರಾಶಿ ಮಿಥುನ ರಾಶಿಯ ಸಂಪೂರ್ಣ ಮಾಹಿತಿ ತಿಳಿಸ್ಕೊಡ್ತೀವಿ. ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ವಿಡಿಯೋನ ನೋಡಿ. ಮೊದಲನೇದಾಗಿ ಮಿಥುನ ರಾಶಿ ಬಂದು ಬುಧನ ರಾಶಿ. ಮಿಥುನ ರಾಶಿಗೆ ಬುಧ ಗ್ರಹ ಅಧಿಪತಿ, ಬುಧನ ಸ್ವಕ್ಷೇತ್ರ ಇದು. ಈ ಮಿಥುನ ರಾಶಿಯಲ್ಲಿ ರಾಹು ಗ್ರಹ ಉಚ್ಚನಾಗುತ್ತಾನೆ. ರಾಹುಗೆ ಇದು ಉಚ್ಚ ಸ್ಥಾನ, ಸ್ವಕ್ಷೇತ್ರ ಅಂತಾನೆ ಕರೀತಾರೆ, ಉಚ್ಚ ಸ್ಥಾನ ಅಂತಾನೆ ಕರೀತಾರೆ. ಹಾಗಾಗಿ ಮಿಥುನ ರಾಶಿಯಲ್ಲಿ ಆಕ್ಚುಲಿ ವೃಷಭ ಮತ್ತು ಮಿಥುನ ಎರಡರಲ್ಲೂ ರಾಹು ಬಲ ಆಗ್ತಾನೆ. ಸೊ ಹಾಗಾಗಿ ಮಿಥುನ ರಾಶಿಯಲ್ಲಿ ಉಚ್ಚ ಸ್ಥಾನ ಅಂತ ಒಂದು ಗ್ರಂಥಗಳ ಪ್ರಕಾರ, ಕೆಲವೊಂದು ಗ್ರಂಥಗಳ ಪ್ರಕಾರ ಮಾಡಿದ್ದಾರೆ. ಗ್ರಂಥಗಳ ಪ್ರಕಾರ ಅದು ರಾಹುಗೆ ಉಚ್ಚ ನೀಚ ಇಲ್ಲ ಅಂತಾನು ಹೇಳ್ತಾರೆ. ಹಾಗಾಗಿ ಆ ಲೆಕ್ಕ ತಗೊಳ್ಳೋದ್ರೆ ನಮಗೆ ರಾಹುಗೆ ಹೆಚ್ಚು ಬಲ ಬರ್ತಕ್ಕಂಥದ್ದು ಇದು ರಾಹುಗೆ ಮಿಥುನ ರಾಶಿ ಉಚ್ಚ ಸ್ಥಾನ. ನಂತರ ಕೇತುಗೆ ನೀಚ ಸ್ಥಾನ ಅಂತೇಳಿ ಕರೀತಾರೆ. ಸೊ ಹಾಗಾಗಿ ಕೇತುಗೆ ನೀಚ ಸ್ಥಾನ ಆಗ್ತದೆ. ಕೇತು ಇಲ್ಲಿ ಸ್ವಲ್ಪ ಬಲ ಕಮ್ಮಿ ಆಗ್ತದೆ ಕೇತುಗೆ. ನಂತರ ಇದು ವಾಯುತತ್ವ ರಾಶಿ. ವಾಯುತತ್ವ ರಾಶಿ ಮತ್ತೆ ಪಶ್ಚಿಮ ದಿಕ್ಕು, ಇದರ ದಿಕ್ಕು ಬಂದು ಪಶ್ಚಿಮ. ವಿಶೇಷವಾಗಿ ಹೇಳೋದಾದ್ರೆ ನೋಡಿ, ಮೊದಲನೇದಾಗಿ ಈ ಮಿಥುನ ರಾಶಿಯಲ್ಲಿ ಬರತಕ್ಕಂಥ ಮೂರು ನಕ್ಷತ್ರಗಳು. ಮೊದಲನೇ ನಕ್ಷತ್ರ ಬಂದು ಮೃಗಶಿರಾ ನಕ್ಷತ್ರ. ನೋಡಿ, ಈ ಮೃಗಶಿರಾ ನಕ್ಷತ್ರಕ್ಕೆ ಅಧಿಪತಿ ಬಂದು ಕುಜಗ್ರಹ. ಕುಜನ ಒಂದು ನಕ್ಷತ್ರ ಇದು ಮೃಗಶಿರಾ ನಕ್ಷತ್ರ. ಕೇವಲ ಎರಡು ಪಾದ ಮಾತ್ರ ಬರುತ್ತೆ. ಮೃಗಶಿರಾ ನಕ್ಷತ್ರದ ಒಂದನೇ ಪಾದ, ಎರಡನೇ ಪಾದ ವೃಷಭ ರಾಶಿಯಲ್ಲಿ ಹೊರಟೋಗುತ್ತೆ. ನಂತರ ಮೂರನೇ ಪಾದ, ನಾಲ್ಕನೇ ಪಾದ ಮಾತ್ರ ಬರ್ತಕ್ಕಂಥದ್ದು ಈ ಮಿಥುನ ರಾಶಿಯಲ್ಲಿ. ಇದಕ್ಕೆ ಅಧಿಪತಿ ಬಂದು ಕುಜಗ್ರಹ ಮಂಗಳ. ನಂತರ ಬರ್ತಕ್ಕಂಥದ್ದು ಆರಿದ್ರ ನಕ್ಷತ್ರ. ಆರಿದ್ರೆ ಆರಿದ್ರ ಅಂತ ಕರಿತೀವಿ. ಈ ನಕ್ಷತ್ರಕ್ಕೆ ಅಧಿಪತಿ ಬಂದು ರಾಹು. ಈ ನಕ್ಷತ್ರದ ಸಂಪೂರ್ಣ ನಾಲ್ಕು ಪಾದಗಳು ಮಿಥುನ ರಾಶಿಯಲ್ಲೇ ಬರ್ತಕ್ಕಂಥದ್ದು. ನಂತರ ಬರ್ತಕ್ಕಂಥದ್ದು ಪುನರ್ವಸು ನಕ್ಷತ್ರ. ಒಂದು, ಎರಡು, ಮೂರು ಪಾದಗಳು ಬರ್ತದೆ. ಪುನರ್ವಸು ನಕ್ಷತ್ರದ ಮೂರು ಪಾದಗಳು ಬರ್ತಕ್ಕಂಥದ್ದು ಮಿಥುನ ರಾಶಿಯಲ್ಲಿ. ಆ ಪುನರ್ವಸು ನಕ್ಷತ್ರಕ್ಕೆ ಅಧಿಪತಿ ಬಂದು ಗುರುಗ್ರಹ. ಸೊ ಹಾಗಾಗಿ ಈ ಒಂದು ಮಿಥುನ ರಾಶಿಗೆ ಸ್ವಂತ ಅಧಿಪತಿ ಬಂದು ಬುಧ. ಆದರೆ ಬುಧನ ನಕ್ಷತ್ರ ಈ ಮಿಥುನ ರಾಶಿಯಲ್ಲಿ ಬರ್ತಕ್ಕಂಥ ಮೂರು ನಕ್ಷತ್ರಗಳಲ್ಲಿ ಆ ಕುಜ ಬರ್ತಾನೆ, ರಾಹು ಬರ್ತಾನೆ ಹಾಗೂ ಗುರು. ಈ ಮೂರು ಗ್ರಹಗಳು ಒಟ್ಟಾರೆ ಒಂದು ಬುಧ, ನಾಲ್ಕು ಗ್ರಹಗಳಿಗೆ ಹೆಚ್ಚು ಬಲ ಬರ್ತಕ್ಕಂಥ ಹೌಸ್ ಆಗ್ತದೆ ಈ ಮನೆ. ಸೊ ಹಾಗಾಗಿ ಈಗ ವಿಚಾರಕ್ಕೆ ಬರೋದಾದ್ರೆ ನೋಡಿ, ಈ ಮಿಥುನ ರಾಶಿ ಏನಾದ್ರೂ ಒಂದನೇ ಮನೆ, ಎರಡನೇ ಮನೆ, ನಾಲ್ಕನೇ ಮನೆ, ಐದನೇ ಮನೆ, ಒಂಬತ್ತು, ಹನ್ನೊಂದು ಆದ್ರೆ ಅತ್ಯಂತ ಹೆಚ್ಚು ಶುಭ ಫಲಗಳನ್ನು ನೀವು ತಗೋಬಹುದು. ಮತ್ತೆ ಇನ್ನು ಒಂದು ಅರವತ್ತು ಐವತ್ತರ ಪ್ರಮಾಣದಲ್ಲಿ ಒಂದು ನಾರ್ಮಲ್ ಆಗಿ ಒಂದು ಒಳ್ಳೆ ಫಲಗಳು ಸಿಗ್ಬೇಕು ಸಿಗ್ತಕ್ಕಂಥದ್ದು ನಿಮಗೆ ಮೂರು ಆರು ಏಳು ಹತ್ತು. ಈ ಮೂರು ಆರು ಏಳು ಹತ್ತನೇ ಮನೆ ಮಿಥುನ ರಾಶಿ ಆದ್ರೆ ಅದು ಸ್ವಲ್ಪ ನಾರ್ಮಲ್ ಆಗಿರುತ್ತೆ. ಒಂದು ಸಿಕ್ಸ್ಟಿ ಟು ಫಿಫ್ಟಿ ಪರ್ಸೆಂಟ್, ಐವ ಅರವತ್ತರಿಂದ ಐವತ್ತು ಭಾಗದಷ್ಟು ಫಲಗಳು ನಿಮಗೆ ಸಂಪೂರ್ಣವಾಗಿ ಸಿಗುತ್ತೆ, ಶುಭ ಫಲಗಳೇ ಸಿಗುತ್ತೆ. ಒಳ್ಳೆ ಉತ್ತಮ ಅಂತ ಒಂದು ಟಾಪ್ ಲೆವೆಲ್ ಅಲ್ಲಿ ಒಳ್ಳೆ ಅದ್ಭುತವಾದ ಫಲಗಳು ಸಿಗಬೇಕು ಅಂದ್ರೆ ನಿಮಗೆ ಮಿಥುನ ರಾಶಿ ಒಂದು ನಾಲ್ಕು ಎರಡು ಐದು ಒಂಬತ್ತು ಹನ್ನೊಂದು ಈ ಮನೆಗಳಾದ್ರೆ ಅತ್ಯಂತ ಹೆಚ್ಚು ಶುಭ ಫಲಗಳನ್ನು ನೀವು ನಿರೀಕ್ಷೆ ಮಾಡ್ಬೋದು ಈ ಮಿಥುನ ರಾಶಿ ನಂಬರ್ಸು. ಹಾಗಾಗಿ ಇನ್ನು ಆರು ಎಂಟು ಹನ್ನೆರಡು ಸ್ವಲ್ಪ ಪ್ರಮಾಣ ಕಡಿಮೆ ಇರುತ್ತೆ. ಎಂಟು ಹನ್ನೆರಡು ದುಸ್ಥಾನಗಳು ಸ್ವಲ್ಪ ಕೆಟ್ಟ ದೋಷ ಇರುತ್ತ ಆಗ್ತಕ್ಕಂಥ ಮನೆಗಳಾಗ್ತದ್ರಿಂದ ಅವು ಸ್ವಲ್ಪ ತೊಂದರೆ ಇರುತ್ತೆ. ನೋಡಿ, ಮೊದಲನೇದಾಗಿ ಮೃಗಶಿರ ನಕ್ಷತ್ರದಲ್ಲಿ, ಈ ಕುಜನ ನಕ್ಷತ್ರದಲ್ಲಿ ಚಂದ್ರ ಮತ್ತೆ ಕುಜ ಹಾಗೂ ಶುಕ್ರ, ಗುರು ಹಾಗೂ ಬುಧ ಈ ಐದು ಗ್ರಹಗಳು ಬಂದಾಗ ಹೆಚ್ಚು ಬಲವಾಗ್ತವೆ. ವಿಶೇಷವಾಗಿ ಬುಧ, ಗುರು, ಶುಕ್ರ, ಚಂದ್ರ, ಕುಜ. ಕುಜನ ಸ್ವಕ್ಷೇತ್ರ ಸ್ವಂತ ನಕ್ಷತ್ರ ಆಗಿರೋದ್ರಿಂದ ಕುಜನಿಗೆ ಎಲ್ಲಿ ಬಲ ಬರುತ್ತೆ. ಮತ್ತೆ ಈ ಬುಧನು ಸ್ವಂತ ಮನೆ ಆಗಿರೋದ್ರಿಂದ ಬುಧನು ಸಹ, ಈ ಬುಧ ಎಲ್ಲೇ ಇದ್ರು, ಈ ಮಿಥುನ ರಾಶಿಯಲ್ಲಿ ಎಲ್ಲೇ ಇದ್ರು, ಎಲ್ಲಿ ಯಾವುದೇ ನಕ್ಷತ್ರದಲ್ಲಿದ್ರು ಅತ್ಯಂತ ಹೆಚ್ಚು ಶುಭ ಪ್ರಯುಕ್ತನಾಗ್ತಾನೆ, ಅತ್ಯಂತ ಹೆಚ್ಚು ಶುಭ ಫಲಗಳನ್ನು ಕೊಡ್ತಾನೆ. ಸೊ ಈ ಒಂದು ವಾಯುತತ್ವ ರಾಶಿಯಲ್ಲಿ, ಮಿಥುನ ರಾಶಿಯಲ್ಲಿ, ಕುಜನ ನಕ್ಷತ್ರದಲ್ಲಿ, ಮೃಗಶಿರ ನಕ್ಷತ್ರದಲ್ಲಿ ನಮ್ಗೇನಾದ್ರೂ ಜಾತಕ, ಈ ನಿಮ್ಮ ಜಾತಕದಲ್ಲಿ ನಿಮ್ಮ ಜಾತಕ ಜನ್ಮಕುಂಡಲಿ ನೋಡ್ಕೋಬೇಕು ನೀವು. ನಿಮ್ಮ ಜನ್ಮಕುಂಡಲಿಯಲ್ಲಿ ಏನಾದ್ರೂ ಮಿಥುನ ರಾಶಿಯಲ್ಲಿ ಈ ಒಂದು ಮೃಗಶಿರ ನಕ್ಷತ್ರದಲ್ಲಿ ಚಂದ್ರ ಅಥವಾ ಕುಜ ಅಥವಾ ಗುರು ಅಥವಾ ಬುಧ ಗ್ರಹಗಳಿದ್ದಾಗ ನಿಮ್ಗೆ ಒಂದಷ್ಟು ವಾಹನಗಳಿಂದ ಲಾಭ ಆಗ್ತಕ್ಕಂಥ, ವಾಹನ ವಿಚಾರ, ಬೇರೆ ವಾಹನ ದೊರೀತಕ್ಕಂಥದ್ದು. ಆಮೇಲೆ ಸ್ವಲ್ಪ ನಿಮ್ಗೆ ಒಳ್ಳೆ ಎಜುಕೇಶನ್ ಜ್ಞಾನ ಬರ್ತಕ್ಕಂಥದ್ದು, ಬುದ್ಧಿ ಚುರುಕಾಗಿ ಓಡ್ತಕ್ಕಂಥದ್ದು, ಕೋಪ ಇರುತ್ತೆ, ಶೀಘ್ರ ಕೋಪ ಇರುತ್ತೆ. ಯಾರೇನಾದ್ರೂ ಒಂದು ಮಾತು ಅಂದ್ಬಿಟ್ರೆ ಸಹಿಸ್ಕೊಳಕ್ಕಾಗೋದಿಲ್ಲ, ಬೇಗನೆ ಕೋಪ ಮಾಡ್ಕೊಳ್ತಕ್ಕಂಥದ್ದು ಅದೆಲ್ಲನೂ ಬರ್ತದೆ. ಮತ್ತೆ ಈ ಸಹೋದರ ಸಹೋದರಿಯರು, ಅಣ್ಣ ತಮ್ಮಂದ್ರು ಜಾಸ್ತಿ ಇರ್ತಕ್ಕಂಥದ್ದು, ಅವರ ಒಂದು ಸಹಾಯ ಅಥವಾ ಅವರ ಒಂದು ಒಡನಾಟ ಹೆಚ್ಚಾಗ್ತಕ್ಕಂಥದ್ದು, ಮತ್ತೆ ಫ್ರೆಂಡ್ಸ್ ಜೊತೆ ಜಗಳ ಆಗ್ತಕ್ಕಂಥದ್ದು, ಇವೆಲ್ಲನೂ ಜಾಸ್ತಿ ಆಗ್ತದೆ. ಆಮೇಲೆ ಈ ಒಂದು ಏನಂತೀವಿ ನಾವು, ಈ ಭೂಮಿಯಿಂದ ಲಾಭ ಆಗ್ತಕ್ಕಂಥದ್ದು ಇರ್ಬೋದು, ಅಥವಾ ಮನೆ ಕಟ್ಕೊಳ್ತಕ್ಕಂಥ ಯೋಗ ಬರ್ತಕ್ಕಂಥದ್ದು, ಇದೆಲ್ಲನೂ ಸಹ ಇದ್ದೇ ಇರ್ತದೆ. ಅದೇ ಪೊಸಿಷನ್ಸ್ ಹೇಳೋದ್ನಲ್ಲ, ನಂಬರ್ಸ್, ಆ ನಂಬರ್ಸ್ ಅಲ್ಲಿ ಇದ್ರೆ ಮಾತ್ರ ಆ ಯೋಗ ಬರ್ತದೆ. ಹಾಗಾಗಿ ಕುಜ ಅಥವಾ ಚಂದ್ರ, ಅದರಲ್ಲೂ ಕುಜಾನೇ ಇದ್ರೆ ತುಂಬಾ ಭೂಮಿಯಿಂದ ಪಿತ್ರಾರ್ಜಿತ ಆಸ್ತಿ ಬರ್ತಕ್ಕಂಥದ್ದು ಇರ್ಬೋದು, ಮನೆ, ಸ್ವಂತ ಮನೆ, ವಾಹನ ಹೆಚ್ಚಾಗ್ತದೆ. ಅದೇ ಏನಾದ್ರು ಶುಕ್ರ, ಗುರು, ಬುಧ ಇದ್ರೆ ವಿದ್ಯಾಭ್ಯಾಸ ಎಜುಕೇಶನ್ ಅಲ್ಲಿ ಚೆನ್ನಾಗಿ ಒಳ್ಳೆ ಅನುಕೂಲ ಆಗ್ತದೆ, ಮತ್ತೆ ಒಳ್ಳೆ ಕೆಲಸ ಸಿಗ್ತಕ್ಕಂಥದ್ದು ಆಗ್ತದೆ ಜೀವನದಲ್ಲಿ. ನಂತರ ಅದೇ ರೀತಿ ರಾಹು, ಈ ಒಂದು ಆರಿದ್ರ ನಕ್ಷತ್ರಕ್ಕೆ ಅಧಿಪತಿ ಒಂದು ರಾಹು ಗ್ರಹ. ಈ ಒಂದು ರಾಹು ನಕ್ಷತ್ರದಲ್ಲಿ, ಆರಿದ್ರ ನಕ್ಷತ್ರದಲ್ಲಿ ರಾಹು ಇರಬೇಕು ಅಥವಾ ಶನಿ ಇರಬೇಕು ಅಥವಾ ಶುಕ್ರ, ಬುಧ ಮತ್ತೆ ಚಂದ್ರ, ಈ ಇಷ್ಟು ಗ್ರಹಗಳು ಏನಾದ್ರೂ ಇದ್ರಲ್ಲಿ ಯಾವುದೇ ಗ್ರಹ ಇದ್ರೂ ಖಂಡಿತವಾಗ್ಲೂ ನಿಮಗೆ ಸಮಾಜದಲ್ಲಿ ಒಂದಷ್ಟು ಏನಂತೀವಿ ಶ್ರೀಮಂತಿಕೆ ಅಂತಕ್ಕಂಥದ್ದು, ಬಹಳ ವಿಶೇಷವಾಗಿ ಶ್ರೀಮಂತಿಕೆ ಅಂತಕ್ಕಂಥದ್ದು. ಕೆಲವರು ಎಜುಕೇಶನ್ಗೆ, ಕೆಲವರಿಗೆ ಡಾಕ್ಟರ್ ಜೊತೆಗೆ ತುಂಬಾ ಅನುಕೂಲ ಆಗ್ತದೆ. ಈ ಒಂದು ಆರಿದ್ರ ನಕ್ಷತ್ರದಲ್ಲಿ ರಾಹು ಇದ್ದಾಗ ಅಥವಾ ಶುಕ್ರ ಅಥವಾ ಶನಿ ಇದ್ದಾಗ ಈ ಡಾಕ್ಟರ್ ಓದ್ತಕ್ಕಂಥದ್ದು, ಲಾಯರ್ ಆಗ್ತಕ್ಕಂಥ ಯೋಗ ಬರತಕ್ಕಂಥದ್ದು ಚಾನ್ಸಸ್ ಜಾಸ್ತಿ ಇರ್ತದೆ.
ಕೆಲವರಿಗೆ ಏನೋ ಈ ಒಂದು ಅವ್ರು ತಾವು ಮಾಡೋ ಕೆಲಸದಿಂದ ಹೆಚ್ಚಾಗಿ ಧನ ಸಂಪಾದನೆಯಾಗಿ ಪ್ರಾಪರ್ಟಿ ಮಾಡ್ತಕ್ಕಂಥ ಯೋಗ ಬರ್ತಕ್ಕಂಥದ್ದಾಗ್ತದೆ. ಆಮೇಲೆ ಲೈಫ್ ಪಾರ್ಟ್ನರ್ ಹೆಂಡತಿ ಮನೆ ಕಡೆಯಿಂದ ಸ್ವಲ್ಪ ಲಾಭ ಆಗ್ತಕ್ಕಂಥದ್ದು ಉಂಟಾಗ್ತದೆ. ಆಮೇಲೆ ಸಚ್ಚ ಹೆಚ್ಚಾಗಿ ಸಂಚಾರ ಮಾಡ್ತಕ್ಕಂಥದ್ದು, ವಿದೇಶಿ ಪ್ರಯಾಣ ಮಾಡ್ತಕ್ಕಂಥದ್ದು, ತೀರ್ಥಕ್ಷೇತ್ರಗಳು ಪ್ರಯಾಣ ಮಾಡ್ತಕ್ಕಂಥದ್ದು, ಓಡಾಟ ಜಾಸ್ತಿ ಮಾಡ್ತಕ್ಕಂಥದ್ದು, ಅದೇ ರೀತಿ ಖರ್ಚು ಜಾಸ್ತಿ ಆಗ್ತದೆ. ಆಮೇಲೆ ನಿಮಗೆ ಅಕ್ಕ ತಂಗಿಯರು, ತಂಗಿಯರು ಅಕ್ಕರು ಜಾಸ್ತಿ ಇರ್ತಕ್ಕಂಥದ್ದು, ಸ್ತ್ರೀಯರ ಸಹವಾಸ ಜಾಸ್ತಿ ಆಗ್ತಕ್ಕಂಥದ್ದು, ಸ್ತ್ರೀಯರಿಂದ ಲಾಭ ಆಗ್ತಕ್ಕಂಥದ್ದು ಸಹ. ಅದರಲ್ಲೂ ಶುಕ್ರ ಅಂತೂ ಶುಕ್ರ ಚಂದ್ರ ಇದ್ದು ಅಂತೂ ಅಕ್ಕ ತಂಗಿಯರು ಸ್ತ್ರೀಯರಿಂದ ಒಂದು ಲಾಭ ಆಗ್ತಕ್ಕಂಥದ್ದು. ಹಾಗಾಗಿ ಹೆಚ್ಚು ಅದು ನಿಮಗೆ ಅನುಕೂಲ ಆಗ್ತಕ್ಕಂಥದ್ದು ಇರ್ತದೆ ಆ ಮನೆಗಳಲ್ಲಿದ್ದಾಗ. ಅದು ಆ ಎಂಟು ಹನ್ನೆರಡರ ಸ್ವಲ್ಪ ಪ್ರಮಾಣ ದೋಷಕಾರಿ ಆಗ್ತದೆ. ನಂತರ ಇನ್ನು ಪುನರ್ವಸು ನಕ್ಷತ್ರ. ಈ ಪುನರ್ವಸು ನಕ್ಷತ್ರಕ್ಕೆ ಅಧಿಪತಿ ಗುರು. ಈ ಪುನರ್ವಸು ನಕ್ಷತ್ರದಲ್ಲಿ ಏನಾದ್ರೂ ಗುರು ಅಥವಾ ಬುಧ ಇದ್ದಾಗ ನಿಮ್ಗೆ ಎಜುಕೇಶನ್ಗೇನೂ ತೊಂದರೆ ಇರೋದಿಲ್ಲ. ಆಮೇಲೆ ನಿಮ್ಗೆ ಉದ್ಯೋಗದಲ್ಲಿರ್ಬೋದು, ಮದುವೆ ವಿಚಾರಕ್ಕಿರ್ಬೋದು, ಬಹಳ ವಿಶೇಷವಾಗಿ ಮ್ಯಾರೇಜ್ ಲೈಫ್ ತುಂಬಾ ಚೆನ್ನಾಗಿರುತ್ತೆ. ಒಳ್ಳೆ ಹೆಂಡತಿ ಸಿಗ್ತಕ್ಕಂಥದ್ದು, ಬೇಗನೆ ಮದುವೆ ಆಗ್ತಕ್ಕಂಥದ್ದು, ಆಮೇಲೆ ಸಂತಾನ ಆಗ್ತಕ್ಕಂಥದ್ದು, ಖಂಡಿತವಾಗ್ಲೂ ಹೆಂಡತಿ ಮನೆ ಕಡೆಯಿಂದ ಅನುಕೂಲ ಆಗ್ತಕ್ಕಂಥದ್ದು. ಆಮೇಲೆ ಒಳ್ಳೆ ನಿಮ್ಗೆ ಒಳ್ಳೆ ಗುರುಗಳು ಸಿಗ್ತಕ್ಕಂಥದ್ದು, ಒಳ್ಳೆ ಎಜುಕೇಶನ್, ನಿಮ್ಮ ಒಳ್ಳೆ ಒಂದು ಸ್ಕೂಲು ಕಾಲೇಜು ಬಾಂಧವ್ಯ ಚೆನ್ನಾಗಿರ್ತದೆ, ಒಳ್ಳೆ ಸಂಬಂಧಿಕರು, ಸ್ನೇಹಿತರ ಸಹವಾಸ ಇರ್ತಕ್ಕಂಥದ್ದು ಆ ಮನೆಗಳಲ್ಲಿದ್ದಾಗ. ಆ ಪೊಸಿಷನ್ಸ್ ಇಷ್ಟು ಮನೆ ಇರಬೇಕು, ಇಂಥ ಮನೆಗಳಲ್ಲಿದ್ದರೆ ಮಾತ್ರ ಆ ಥರ ಲಾಭ ಬರ್ತಕ್ಕಂಥದ್ದು. ಹಾಗಾಗಿ ಬುಧ ಬುಧ ಗುರು ಶುಕ್ರ ಇದ್ರೆ ಆ ಹೆಚ್ಚು ಫಲ ಉಂಟಾಗ್ತದೆ. ಇನ್ನು ಶನಿ ರಾಹು ಅಥವಾ ರವಿ ಇದ್ರೆ ಸ್ವಲ್ಪ ನಿಮಗೆ ರಾಜಕೀಯವಾಗಿ ಲಾಭ ಆಗ್ತಕ್ಕಂಥದ್ದು, ಪಿತ್ರಾರ್ಜಿತ ಆಸ್ತಿಯಲ್ಲಿ ಲಾಭ ಆಗ್ತಕ್ಕಂಥದ್ದು, ಒಳ್ಳೆ ನಿಮಗೆ ಸ್ವಂತ ಬಿಸ್ನೆಸ್ ಮಾಡಿ ಲಾಭ ಮಾಡ್ಕೊಳ್ತಕ್ಕಂಥ ಯೋಗ ಬರ್ತಕ್ಕಂಥದ್ದು, ಆ ಪ್ರಾಪರ್ಟಿ, ಎಜುಕೇಶನ್ ಎಲ್ಲದಕ್ಕೂ ತುಂಬಾ ಅನುಕೂಲ ಆಗ್ತದೆ. ನಿಮ್ಗೆ ಏನಾದರೂ ಕೇಂದ್ರ ಸ್ಥಾನಗಳಾಗಿದ್ರೆ ಈ ಮನೆ ಮಿಥುನ ರಾಶಿ ಒಂದು ನಾಲ್ಕು ಏಳು ಹತ್ತು ಅಥವಾ ಐದು ಒಂಬತ್ತು ಹನ್ನೊಂದು ಈ ತರ ಮನೆಗಳಾಗಿದ್ರೆ ಅತ್ಯಂತ ಹೆಚ್ಚು ಶುಭ ಲಾಭ ಉಂಟಾಗ್ತದೆ. ಹಾಗಾಗಿ ನೋಡ್ಕೊಳ್ಳಿ, ನಿಮ್ಮ ಜಾತಕದಲ್ಲಿ ಏನಾದರೂ ಮಿಥುನ ರಾಶಿಯಲ್ಲಿ ಬುಧ, ಶನಿ, ಶುಕ್ರ, ರಾಹು ಈ ನಾಲ್ಕು ಗ್ರಹಗಳಂತೂ ಒಳ್ಳೆ ಫಲ ಕೊಟ್ಟೇ ಕೊಡ್ತಾರೆ. ಮನೆಗಳು ಆರು ಎಂಟು ಹನ್ನೆರಡು, ವಿಶೇಷವಾಗಿ ಎಂಟು ಹನ್ನೆರಡು ಬಿಟ್ಟು ಇನ್ಯಾವುದೇ ಮನೆ ಆಗಿದ್ರು ನಿಮ್ಗೆ ಒಂದಷ್ಟು ಪ್ರಮಾಣ ಇದ್ದೇ ಇರುತ್ತೆ, ಖಂಡಿತವಾಗ್ಲೂ ಚೆನ್ನಾಗಿರುತ್ತೆ, ಅನುಕೂಲ ಆಗ್ತದೆ. ಅದರಲ್ಲೂ ವಿಶೇಷವಾಗಿ ಆ ದಶೆಗಳು ಬರಬೇಕು. ನಿಮ್ಗೆ ಯಾವುದೇ ಒಂದು ಗ್ರಹಗಳ ಸಂಪೂರ್ಣ ಬಲ ಬರಬೇಕು ಅಂದ್ರೆ ಈ ಗ್ರಹ ಈ ಮನೆಯಲ್ಲಿ ಇವಾಗ ಫಾರ್ ಎಕ್ಸಾಂಪಲ್ ರಾಹು ಬುಧ ಅಥವಾ ಶುಕ್ರ ಶನಿ ಇದ್ದಿದ್ದ ಮಾತ್ರಕ್ಕೆ ನಿಮ್ಗೆ ಫಲ ಬಂದಿಲ್ಲ ಅಂತ ನೀವು ಅನ್ಕೊಳಕ್ಕಾಗಲ್ಲ. ಯಾಕೆಂದ್ರೆ ಆ ದಶೆ ಬರಬೇಕು, ಆ ದಶೆನಾದ್ರೂ ನಡೀತಾ ಇರಬೇಕು, ಅಥವಾ ಯಾವುದೇ ದಶೆ ನಡೀತಾ ಇದ್ರು ಆ ತರ ಭುಕ್ತಿಗಳಾದ್ರೂ ನಡೀತಾನೆ ಇರಬೇಕು. ಬುಧನಿಗೆ ಒಂದರಿಂದ ಹನ್ನೆರಡು ಯಾವುದೇ ಮನೆ ಆದ್ರೂ ಇದು ಒಳ್ಳೆ ಫಲನೇ ಕೊಡುತ್ತೆ. ಯಾಕೆಂದ್ರೆ ಸ್ವಂತ ಮನೆ ಆಗಿರೋದ್ರಿಂದ ಬುಧ ಇದೆಷ್ಟನೇ ಮನೆ ಆದ್ರೂ ಬುಧ ಈ ಮನೆಯಲ್ಲಿದ್ದರೆ ಸ್ವಕ್ಷೇತ್ರದಲ್ಲಿದ್ರೆ ಖಂಡಿತವಾಗ್ಲೂ ಆ ಮನೆಯಿಂದ ಶುಭ ಫಲಗಳನ್ನ ನೀವು ಖಂಡಿತ ಕೊಡ್ತಾ ಕೊಟ್ಟೆ ಕೊಡ್ತಾನೆ ಬುಧ, ತಗೋಬೋದು ನೀವು, ಅದು ಯಾವ ರೀತಿ ದೋಷ ಆಗೋದಿಲ್ಲ. ಆದರೆ ಶನಿ ಕುಜ ಇವ್ರು ಯಾರು ಬಂದ್ರೆ ಆ ಎಂಟು ಹನ್ನೆರಡು ಆಗಬಾರ್ದು, ಯಾವುದೇ ಕಾರಣಕ್ಕೂ ಎಂಟು ಹನ್ನೆರಡು ಇರುತ್ತೆ ಈ ತರ ಮನೆಗಳು ಬರಬಾರ್ದು. ಎಂಟು ಶುಕ್ರ ಅಥವಾ ರಾಹು ಕುಜ ಶನಿಗೆ ಎಂಟು ಹನ್ನೆರಡನೇ ಮನೆ ಆಗಿರಬಾರದು ಇದು.
ಇನ್ನು ಮಿಕ್ಕಿರ್ತಕ್ಕಂಥದ್ದು ಕುಜನ ನಕ್ಷತ್ರದಲ್ಲಿ ಕುಜ ಗುರು ಅತ್ಯಂತ ಹೆಚ್ಚು ಶುಭ ಫಲಗಳು ಕೊಡ್ತಾರೆ. ರಾಹುವಿನ ನಕ್ಷತ್ರದಲ್ಲಿ ಶುಕ್ರ, ಬುಧ, ಶನಿ, ರಾಹು ಇವರು ಹೆಚ್ಚು ಫಲಗಳು ಕೊಡ್ತಾರೆ. ಈ ಒಂದು ಪುನರ್ವಸು ನಕ್ಷತ್ರದಲ್ಲಿ ಬುಧ, ಗುರು ಹಾಗೂ ಶುಕ್ರ, ರವಿ, ಚಂದ್ರ ಇವರೆಲ್ಲ ಹೆಚ್ಚು ಅತಿ ಶುಭ ಫಲಗಳನ್ನ ಕೊಟ್ಟೇ ಕೊಡ್ತಾರೆ. ಸೊ ನೋಡ್ಕೊಳ್ಳಿ, ನಿಮ್ಮ ನಿಮ್ಮ ಜಾತಕದಲ್ಲಿ ನಿಮ್ಮ ಜನ್ಮ ಕುಂಡಲಿಯಲ್ಲಿ ಈ ಮಿಥುನ ರಾಶಿಯಲ್ಲಿ ರಾಹು, ಬುಧ, ಶುಕ್ರ, ಶನಿ ಅದರಲ್ಲೇನಾದ್ರೂ ಆರಿದ್ರ ನಕ್ಷತ್ರದಲ್ಲಾಗಲಿ ಅಥವಾ ಪುನರ್ವಸು ನಕ್ಷತ್ರದಲ್ಲಿದ್ದಾಗ ಹೆಚ್ಚು ಶುಭ ಫಲಗಳು ಕೊಟ್ಟೇ ಕೊಡ್ತಾರೆ. ಈ ಕುಜನ ನಕ್ಷತ್ರದಲ್ಲಿ ಕುಜ, ಗುರು, ಚಂದ್ರ ಇವರಿದ್ದಾಗ ಹೆಚ್ಚು ಶುಭ ಫಲಗಳನ್ನ ನೀವು ತಗೋಬಹುದು. ಆದ್ರೂ ಮನೆಗಳು ಒಂದು ಎರಡು ನಾಲ್ಕು ಐದು ಒಂಬತ್ತು ಆಗಿರಬೇಕು, ಅಥವಾ ಮೂರು ಆರು ಏಳು ಹತ್ತು ಆಗಿದ್ರೆ ಸ್ವಲ್ಪ ಪ್ರಮಾಣ ನಿಮಗೆ ಅದು ನೋಡ್ಕೋಬೇಕು ರಿಸಲ್ಟ್ ಯಾವ ರೀತಿ ಇರುತ್ತೆ ಅಂತ. ಫಸ್ಟ್ ಕ್ಲಾಸ್ ಒಳ್ಳೆ ಉತ್ತಮ ರಿಸಲ್ಟ್ ಬೇಕು ಅಂದ್ರೆ ಅದು ಗುಡ್ ಪೊಸಿಷನ್ಸ್ ಅಂತ ಹಾಕಿದ್ದೀನಿ ನೋಡಿ. ಒಂದು ಎರಡು ನಾಲ್ಕು ಐದು ಒಂಬತ್ತು ಅನ್ನೋದಾದ್ರೆ ಒಳ್ಳೆ ಗುಡ್ ಪೊಸಿಷನ್ಸ್, ಒಳ್ಳೆ ಲೆವೆಲ್ಗೆ ಸಿಗುತ್ತೆ ನಿಮಗೆ. ನಾರ್ಮಲ್ ಆಗಿ ಮೀಡಿಯಂ ಆಗಿರೋ ಫಲಗಳಂದ್ರೆ ಮೂರು ಆರು ಏಳು ಹತ್ತು ಸ್ವಲ್ಪ ಮಧ್ಯಮ ವರ್ಗದಲ್ಲಿರುತ್ತೆ ನಿಮಗೆ ರಿಸಲ್ಟು. ಆ ದಶೆಗಳು ಬಂದಾಗ ಹೆಚ್ಚು ಶುಭ ಫಲಗಳನ್ನು ನೀವು ತಗೋಬಹುದು. ಹಾಗಾಗಿ ಈ ಮಿಥುನ ರಾಶಿ ವಿಶೇಷವಾಗಿ ಅದರಲ್ಲೂ ರಾಹು, ಶನಿ, ಬುಧ, ಶುಕ್ರ ಇವರು ಬಂದಾಗ ಲಾಯರ್ ಓದೋದಕ್ಕೆ, ನಿಮಗೆ ಈ ಒಂದೇನಂತೀವಿ ಡಾಕ್ಟರ್ ಆಗೋತಕ್ಕದಕ್ಕೆ, ಬ್ಯಾಂಕಿಂಗ್ ನೌಕರಿ ಮಾಡೋದಕ್ಕೆ, ಸ್ಪೋರ್ಟ್ಸ್ ಆಕ್ಟಿವಿಟೀಸ್ಗೆ, ಮತ್ತೆ ಕೆಲವರು ಸೆಲೆಬ್ರಿ ಸೆಲೆಬ್ರಿಟಿ ಲೈಫ್ಗೂ ತುಂಬಾ ಅನುಕೂಲ ಆಗುತ್ತೆ. ಇದರಲ್ಲಿ ಬುಧ, ಶುಕ್ರ, ರವಿ ಇದ್ದಾಗ ಸ್ವಲ್ಪ ಏನಂತೀವಿ ಈ ಒಂದು ಏನೋ ಸಿನಿಮಾ ಕ್ಷೇತ್ರಕ್ಕೆ ಹೋಗ್ತಕ್ಕಂಥದ್ದು, ಅಲ್ಲೇನಾದ್ರೂ ಸಾಧನೆ ಮಾಡ್ತಕ್ಕಂಥದ್ದು ಸಹ ಉಂಟಾಗ್ತದೆ. ಈ ಮನೆ ಅಧಿಪತಿ ಪೊಸಿಷನ್ ತುಂಬಾ ಚೆನ್ನಾಗಿರ್ಬೇಕು. ಫಾರ್ ಎಕ್ಸಾಂಪಲ್, ರಾಹುವಿನ ನಕ್ಷತ್ರದಲ್ಲಿ ಯಾವುದೇ ಗ್ರಹ ಇದ್ದು, ರಾಹು ಏನಾದರೂ ವೃಷಭದಲ್ಲೇ ಇದ್ರೆ ಅಥವಾ ಮಿಥುನದಲ್ಲೇ ಇದ್ರೆ ಅಥವಾ ಮೂರು ಆರು ಆ ಮನೆಗಳಲ್ಲಿದ್ದು ಅಥವಾ ಕನ್ಯಾ ರಾಶಿಯಲ್ಲಿದ್ರೆ ವಿಶೇಷವಾದ ಶ್ರೀಮಂತಿಕೆ, ಸೆಲೆಬ್ರಿಟಿ ಲೈಫ್ ಆಗ್ತಕ್ಕಂಥದ್ದು, ಪ್ರೀತಿ ಪ್ರೇಮ ಇವೆಲ್ಲದಕ್ಕೂ ಇದಾಗ್ತಕ್ಕಂಥದ್ದು, ರಾಜಕೀಯವಾಗಿ ಲಾಭ ಆಗ್ತಕ್ಕಂಥದ್ದು ಉಂಟಾಗ್ತದೆ. ಇನ್ನು ಪುನರ್ವಸು ನಕ್ಷತ್ರದಲ್ಲಿ ರವಿ, ಗುರು, ಕುಜ ಇವರು ಬಂದಾಗೂ ಸಹ ನಿಮಗೆ ಮತ್ತೆ ಈ ಪುನರ್ವಸು ನಕ್ಷತ್ರ ಅಧಿಪತಿ ಗುರು ಏನಾದರೂ ಉಚ್ಚನಾಗಿ ಅಥವಾ ತನ್ನ ಸ್ವಂತ ಮನೆಗಳಲ್ಲಿದ್ದಾಗ ಅಥವಾ ಒಂದು ಐದು ಒಂಬತ್ತು ಆ ಮನೆಗಳಲ್ಲಿದ್ದಾಗ ಖಂಡಿತವಾಗ್ಲೂ ನಿಮಗೆ ಬಹಳ ಎಜುಕೇಶನ್ ರೂಪದಲ್ಲಾಗಿರ್ಬೋದು ಅಥವಾ ನಿಮಗೆ ಬಿಸ್ನೆಸ್ ಅಲ್ಲಿ ಆಗಿರ್ಬೋದು, ಪಿತ್ರಾರ್ಜಿತ ಆಸ್ತಿ ವಿಚಾರದಲ್ಲಾಗಿರ್ಬೋದು, ಖಂಡಿತ ಧನ ಹೆಚ್ಚು ಧನಲಾಭ ಉಂಟಾಗ್ತದೆ. ಅದೇ ರೀತಿಯಾಗಲಿ ನಿಮಗೆ ಈ ಒಂದು ಮಿಥುನ ರಾಶಿಯಲ್ಲಿ ಬುಧ, ಶುಕ್ರ ಎರಡು ಗ್ರಹಗಳಿದ್ರೆ ಶುಭ ಕಾರ್ಯಗಳಿಗೆ, ಕುಟುಂಬದಲ್ಲಿ ಹೆಚ್ಚು ಶುಭ ಕಾರ್ಯಗಳಾಗ್ತಕ್ಕಂಥದ್ದು, ಆಮೇಲೆ ನಿಮ್ಮ ಅಣ್ಣ ತಮ್ಮಂದ್ರು ಅಥವಾ ಅಕ್ಕ ತಂಗಿಯರಿಂದ ಲಾಭ ಆಗ್ತಕ್ಕಂಥದ್ದು, ಸಂಬಂಧರಿಗೆ ಒಂದೊಳ್ಳೆ ಒಳದ ಸಂಬಂಧಕ್ಕೆ ಸಿಗ್ತಕ್ಕಂಥದ್ದು, ಆ ವಿಶೇಷವಾಗಿ ಹೆಂಡತಿ ಕಡೆ ಮನೆ ಕಡೆಯಿಂದ ಲಾಭ ಬರ್ತಕ್ಕಂಥದ್ದು, ಆ ಅಥವಾ ಒಂದು ಒಳ್ಳೆ ಹೆಂಡತಿ ಸಿಗ್ತಕ್ಕಂಥದ್ದು, ಪ್ರೀತಿ ಪ್ರೇಮ ಆಗ್ತಕ್ಕಂಥದ್ದು, ಹೈಯರ್ ಎಜುಕೇಶನ್ ಮಾಡ್ತಕ್ಕಂಥದ್ದು, ವಿದೇಶಿ ಪ್ರಯಾಣ ಆಗ್ತಕ್ಕಂಥದ್ದು ಸಹ ಉಂಟಾಗ್ತದೆ. ಆ ಮನೆಗಳು ಒಂದು ಎರಡು ನಾಲ್ಕು ಐದು ಒಂಬತ್ತಾಗಿದ್ದಾಗ ಆ ದಶೆಗಳು ಹೆಚ್ಚಾಗಿ ಬರಬೇಕು. ಆ ದಶೆಯಲ್ಲಿದ್ರೆ ಹೆಚ್ಚು ಶುಭ ಫಲಗಳು ಕೊಡುತ್ತೆ. ನಿಮ್ಗೆ ದಶೆ ನಡೀತಾ ಇಲ್ಲ ಅಂದ್ರೆ ರಿಸಲ್ಟ್ ಕಡಿಮೆ ಇರುತ್ತೆ, ರಿಸಲ್ಟ್ ಸಿಗೋದಿಲ್ಲ. ಈ ಈ ಮನೆಯಲ್ಲಿ ಯಾವ ಗ್ರಹ ಇರುತ್ತೋ ಆ ಮನೆಗೆ ಸಂಬಂಧಪಟ್ಟಿದ್ದ ದಶೆನೇ ನಡೀತಾ ಇರಬೇಕು. ಆಗ ಮಾತ್ರ ನೀವು ಸಂಪೂರ್ಣ ಬಲ ಅನುಭವಿಸ್ಬೋದು. ಇಲ್ಲಾಂದ್ರೆ ಆ ತರ ಸಂಪೂರ್ಣ ಬಲ ನಿಮಗೆ ಸಿಗೋದಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. ಈ ಒಂದು ಮಿಥುನ ರಾಶಿಯಲ್ಲಿ ವಿಶೇಷವಾಗಿ ಹೇಳಬೇಕು ಅಂದ್ರೆ ಕುಜ ಏನಾದ್ರೂ ಆರಿದ್ರ ನಕ್ಷತ್ರದಲ್ಲಿ ಕುಜ ಇದ್ರೆ ಸ್ವಲ್ಪ ದೋಷಕಾರಿ ಆಗ್ತದೆ. ಕುಜ ಕುಜನಿಗೆ ಈ ಆರಿದ್ರ ನಕ್ಷತ್ರ ಇದು ಶತ್ರುವಿನ ನಕ್ಷತ್ರ ಆಗಿರೋ ಕಾರಣ ಕುಜ ಈ ಆರಿದ್ರ ನಕ್ಷತ್ರದಲ್ಲಿದ್ದಾಗ ಸ್ವಲ್ಪ ಅವರಿಗೆ ವಾತ ರೋಗ ಆಗ್ತಕ್ಕಂಥದ್ದು, ಮೈಯಲ್ಲಿ ಜಾಯಿಂಟ್ಸ್ ಪೇನ್ ಆಗ್ತಕ್ಕಂಥದ್ದು, ಎಕ್ಸಸ್ ಆಫ್ ಹೀಟ್ ಆಗ್ತಕ್ಕಂಥದ್ದು, ಉಷ್ಣವಾತ ಆಗ್ತಕ್ಕಂಥದ್ದು, ಇದೆಲ್ಲ ಆರೋಗ್ಯ ಸಮಸ್ಯೆ ಕಾಟ ಕೊಟ್ಬಿಡುತ್ತೆ. ಬಹಳ ಎಚ್ಚರಿಕೆಯಿಂದ ನೋಡ್ಕೋಬೇಕಾಗ್ತದೆ. ಇನ್ನು ಕೇತು ಇದ್ರು ಅಷ್ಟೇ, ಕೇತು ಅಷ್ಟೇ, ಕೇತುನು ಆರುದ್ರ ನಕ್ಷತ್ರದಲ್ಲಾಗಲಿ ಕುಜನ ನಕ್ಷತ್ರದಲ್ಲಾಗಿದ್ದಾಗೂ ಸಹ ಎಕ್ಸಸ್ ಆಫ್ ಹೀಟ್ ಆಗ್ತಕ್ಕಂಥದ್ದು, ಈ ಪೈಲ್ಸ್ ಸಂಬಂಧಪಟ್ಟಿದ್ದ ಕಾಯಿಲೆ ಬಂದ್ಬಿಡ್ತಕ್ಕಂಥದ್ದು, ಸ್ಕಿನ್ ಅಲರ್ಜಿ ಆಗ್ತಕ್ಕಂಥದ್ದು ಸಹ ಉಂಟಾಗ್ತದೆ. ಸೊ ಹಾಗಾಗಿ ಕೇತು ಮತ್ತೆ ಕುಜ ಈ ಆರಿದ್ರ ನಕ್ಷತ್ರದಲ್ಲಿದ್ದಾಗ ಸ್ವಲ್ಪ ತೊಂದರೆ ಕೊಡುತ್ತೆ. ಆದ್ರೆ ಈ ಮೃಗಶಿರ ನಕ್ಷತ್ರದಲ್ಲಾಗ್ಲಿ ಅಥವಾ ಪುನರ್ವಸು ನಕ್ಷತ್ರದಾಗ್ಲಿ ಗುರು ಅಥವಾ ಕುಜ ಅಥವಾ ಕೇತು ಯಾರೇ ಇದ್ರು ಅವ್ರು ಒಳ್ಳೆ ಫಲಗಳನ್ನ, ಒಳ್ಳೆ ಎಜುಕೇಶನ್, ಒಳ್ಳೆ ಒಂದು ನಾಲೆಜು, ಒಳ್ಳೆ ತಂದೆ ತಾಯಿ ಆಸ್ತಿ ಪಾಸ್ತಿ ಎಲ್ಲ ಕೊಡೋದಕ್ಕೆ ಅನುಕೂಲ ಆಗ್ತದೆ. ಆದ್ರೆ ಆರಿದ್ರ ನಕ್ಷತ್ರದಲ್ಲಿ ಕೇತು ಕುಜನಿಗೆ ಒಳ್ಳೇದಲ್ಲ. ಹಾಗಾಗಿ ನಿಮ್ಮ ಜಾತಕದಲ್ಲಿ ನೋಡ್ಕೊಳ್ಳಿ, ನಿಮ್ಮ ಜಾತಕದಲ್ಲಿ ಜನ್ಮಕುಂಡಲಿಯಲ್ಲಿ ಮಿಥುನ ರಾಶಿಯಲ್ಲಿ ಯಾವ ಗ್ರಹ ಇದೆ. ವಿಶೇಷ ಶುಭಫಲಗಳು ಅಂದ್ರೆ ಶುಕ್ರ, ಚಂದ್ರ, ರಾಹು, ಬುಧ, ಶನಿ ಈ ಗ್ರಹಗಳಿಗೆ ಅತ್ಯಂತ ಹೆಚ್ಚು ಶುಭಫಲಗಳು ಕೊಡುತ್ತೆ. ಗುರು ಪುನರ್ವಸು ನಕ್ಷತ್ರದಲ್ಲಾಗಲಿ ಅಥವಾ ಮೃಗಶಿರ ನಕ್ಷತ್ರದಲ್ಲಾಗಲಿ ಗುರು ಇದ್ದಾಗ ಗುರು, ಚಂದ್ರ, ರವಿ ಅತ್ಯಂತ ಶುಭ ಫಲಗಳನ್ನ ಕೊಟ್ಟೇ ಕೊಡ್ತಾರೆ. ಸೊ ನೋಡಿ, ವಿಡಿಯೋ ಇಷ್ಟ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ನಮಸ್ತೆ, ಒಳ್ಳೇದಾಗ್ಲಿ.